السلام عليكم ورحمة الله وبركاته. الحمد لله رب العالمين، والصلاة والسلام على أشرف المرسلين وعلى آله وصحبه أجمعين، أما بعد. ಸಫರೆ ಸಅದಿಯ ಈ ಜಾಥಾದ ವೇದಿಕೆಯಲ್ಲಿ ಎರಡನೇ ದಿವಸದ ಸಮಾರೋಪ ಕಾರ್ಯಕ್ರಮದ ವೇದಿಕೆಯಲ್ಲಿ ನೆರೆದ ಈ ನಾಡಿನ ಸಯ್ಯಿದರಾದಂತಹ ಸಅದಿ ಉಸ್ತಾದ್, ಅದೇ ರೀತಿ ಕರ್ನಾಟಕ ಮುಸ್ಲಿಂ ಜಮಾತ್ ಇದರ ಅಧ್ಯಕ್ಷರಾದಂತಹ ಅಬ್ದುಲ್ ಹಮೀದ್ ಬೀಜಕೊಚ್ಚಿ, ಅದೇ ರೀತಿ ಅರ್ಲಡ್ಕ ಮತ್ತೆ ಈ SYS ಅಧ್ಯಕ್ಷರಾದಂತಹ ಸಿದ್ದಿಕ್ ಘಟಕ, ಅದೇ ರೀತಿ ಕೆಳಗಡೆ ನಮ್ಮ ಈ ಕಾರ್ಯಕ್ರಮವನ್ನು ಬಹಳ ಉತ್ಸಾಹದಿಂದ ವೀಕ್ಷಿಸುತ್ತಾ ಇರುವ ಮುಸ್ಲಿಂ ಮತ್ತು ಮುಸ್ಲಿಮೇತರ ಸರ್ವ ಬಂಧುಗಳೇ, ಭಗಿನಿಯರೇ, ಮಕ್ಕಳೇ, ಸಹೋದರರೇ, ಈಗಾಗಲೇ ನೀವು ಕೇಳಿದಂತೆ ಸುಮಾರು 55 ವರ್ಷಗಳ ಮೊದಲು ಇಂದಿನಂತೆ ಬಸ್ ಸಂಚಾರಗಳು ವ್ಯಾಪಕವಾಗಿಲ್ಲದ, ವಾಹನ ಸಂಚಾರಗಳು ತೀರಾ ಕೆಳಮಟ್ಟದಲ್ಲಿದ್ದಂತಹ ಒಂದು ಸಂದರ್ಭ, ಕಿಲೋಮೀಟರ್ ಗಟ್ಟಲೆ ಅಥವಾ ಮೈಲಿಗಟ್ಟಲೆ ನಡೆದುಕೊಂಡು ಹೋಗಬೇಕಾದಂತಹ ಒಂದು ಸಂದರ್ಭದಲ್ಲಿ ಇಲ್ಲಿ ಜನರಿಗೆ ಧಾರ್ಮಿಕವಾದಂತಹ ವಿದ್ಯೆಯನ್ನು ಹೇಗೆ ಕೊಡುವುದು ಎಂಬ ರೀತಿಯಲ್ಲಿ, ಅಂದರೆ ಬ್ರಿಟಿಷರ ಗವರ್ಮೆಂಟ್ ಅಥವಾ ಬ್ರಿಟಿಷರ ಆಡಳಿತ ಕೊನೆಗೊಂಡ ಕೂಡಲೇ ಭಾರತವನ್ನು ಜಾತ್ಯತೀತ ರಾಷ್ಟ್ರವಾಗಿ ಘೋಷಣೆ ಮಾಡಿದಾಗ ಇಲ್ಲಿ ಮದ್ರಸಾ ಎಂಬಂತಹ ಒಂದು ಕಾನ್ಸೆಪ್ಟ್ ಅಥವಾ ಪರಿಕಲ್ಪನೆಯನ್ನು ಹುಟ್ಟುಹಾಕಿದ ಒಬ್ಬ ಮಹಾನ್ ಚಿಂತಕರಾಗಿದ್ದರು ನಮ್ಮೆಲ್ಲರ ನಾಯಕರಾದಂತಹ ನೂರುಲ್ ಉಲಮಾ MA Ustad. ನಿಮಗೆ ಗೊತ್ತಿರಬಹುದು, ಶಾಲಾ ಕಾಲೇಜುಗಳಲ್ಲೂ ಸಹ ಕುರ್ಆನ್ ಮತ್ತಿತರ ವಿಷಯಗಳನ್ನು, ಇಸ್ಲಾಮಿಕ್ ಮತ್ತು ಸಂಸ್ಕೃತ ಇತರ ಹಲವಾರು ವಿಷಯಗಳನ್ನು ಶಾಲಾ ಕಾಲೇಜುಗಳಲ್ಲಿ ಬ್ರಿಟಿಷರ ಆಡಳಿತದಲ್ಲಿ ಕಲಿಸಿಕೊಡಲಾಗುತ್ತಾ ಇತ್ತು. ಆದರೆ ಭಾರತ ಒಂದು ಜಾತ್ಯತೀತ ರಾಷ್ಟ್ರ ಎಂಬ ಘೋಷಣೆಯಾದ ಕೂಡಲೇ ಅಂತಹ ಯಾವುದೇ ಒಂದು ಧರ್ಮ ಸಂಕೇತಗಳು ಜಾತ್ಯತೀತವಾಗಿರುವಂತಹ ಕೇಂದ್ರಗಳಾದ ಶಾಲಾ ಕಾಲೇಜುಗಳಲ್ಲಿ ಇರಕೂಡದು ಎಂಬ ನಿಯಮ ಬಂದೊಡನೆ ಮದ್ರಸಾ ಎಂಬಂತಹ ಒಂದು ರೀತಿಯಲ್ಲಾದರೂ ನಮ್ಮ ಮುಸ್ಲಿಂ ಯುವಕರಿಗೆ, ಮುಸ್ಲಿಂ ಮಕ್ಕಳಿಗೆ ಧಾರ್ಮಿಕವಾದಂತಹ ವಿದ್ಯಾಭ್ಯಾಸವನ್ನು ಕೊಡಬೇಕಲ್ವಾ, ಅದಕ್ಕೆ ಒಂದು ಪರ್ಯಾಯವಾದಂತಹ ಒಂದು ರೂಪವನ್ನು ಕಾಣಬೇಕು ಎಂಬ ರೀತಿಯಲ್ಲಿ ನಮ್ಮೆಲ್ಲರ ಉಲಮಾಗಳನ್ನು ಚಿಂತನೆಗೆ ಹಚ್ಚುವಂತಹ ಒಂದು ಲೇಖನ ಅಲ್ ಬಯಾನ್ ಎಂಬಂತಹ ಮಾಸಿಕ ಪತ್ರಿಕೆಯಲ್ಲಿ ಬರೆದಂತಹ ಒಬ್ಬರು ಮಹಾನ್ ಚಿಂತಕರಾಗಿದ್ದರು. ಕೇವಲ 23 ವಯಸ್ಸಿನ, ಅಂದು 23 ವಯಸ್ಸಿನ ಶೇಖುನಾ ನೂರುಲ್ ಉಲಮಾ MA Ustad ಅವರ ಆ ಚಿಂತನೆಯ ಫಲವಾಗಿ ಇಂದು ಕೇವಲ ಕರ್ನಾಟಕ, ಕೇರಳ ಮಾತ್ರವಲ್ಲ, ಉತ್ತರ ಭಾರತದ ಎಲ್ಲಾ ರಾಜ್ಯಗಳಲ್ಲೂ ಮಾತ್ರವಲ್ಲ, ಭಾರತದ ಹೊರಗಿರುವಂತಹ UK, Canada, ಅದೇ ರೀತಿ ಬ್ರಿಟನ್, ಅದೇ ರೀತಿ ಮಲೇಷ್ಯಾ, ಇಂಡೋನೇಷ್ಯಾ, ಹೀಗೆ ಹಲವಾರು ರಾಷ್ಟ್ರಗಳನ್ನು ಸಹ ಕ್ರಮಿಸುತ್ತಾ ಎಲ್ಲರೂ ಅಚ್ಚರಿ ಪಡುವಂತಹ ರೀತಿಯ ಒಂದು ಸಿಲೆಬಸ್, ಆ ಮದ್ರಸಾ ಸಿಲೆಬಸ್ ಅನ್ನು ಹುಟ್ಟುಹಾಕಿ ಅದರ ಚುಕ್ಕಾಣಿಯನ್ನು ಹಿಡಿದು ಕಳೆದ 9 ವರ್ಷಗಳವರೆಗೆ, ಕಳೆದ 9 ವರ್ಷಗಳ ಹಿಂದಿನವರೆಗೆ ಅದರ ಚುಕ್ಕಾಣಿಯನ್ನು ಸಂಪೂರ್ಣವಾಗಿ ನೆರವೇರಿಸಿಕೊಂಡಂತಹ ಒಬ್ಬ ಮಹಾತ್ಮ ವ್ಯಕ್ತಿಯಾಗಿದ್ದರು ಶೇಖುನಾ ನೂರುಲ್ ಉಲಮಾ ಎಂ.ಎ. ಉಸ್ತಾದರವರು. ಅವರು ಕಂಡುಕೊಂಡಂತಹ ಮತ್ತೊಂದು ಅತಿ ಅಗತ್ಯವಾದಂತಹ ಒಂದು ವಿಷಯವಾಗಿತ್ತು, ನಮ್ಮ ಯುವಕರಿಗೆ, ನಮ್ಮ ಹಿರಿಯರಿಗೆ, ನಮ್ಮ ಬಾಲಕರಿಗೆ ಕೇವಲ ಶಾಲಾ ಶಿಕ್ಷಣ ಮಾತ್ರ ಸಿಗ್ತಾ ಇದೆ. ಅವರಿಗೆ ಕೇವಲ ಕೆಲವೊಮ್ಮೆ ಮದ್ರಸಕ್ಕೆ ಹೋದರೆ ಮದ್ರಸಾ ಶಿಕ್ಷಣ ಮಾತ್ರ ಸಿಗುತ್ತದೆ, ಅಥವಾ ದರ್ಸಿಗೆ ಹೋದರೆ ದರ್ಸ ಶಿಕ್ಷಣ ಮಾತ್ರ ಸಿಗುತ್ತದೆ. ಇಂದಿನ ಅಗತ್ಯ ಅದಲ್ಲ. ಬದಲಾಗಿ ಇಂದಿನ ಅಗತ್ಯ ನಾವು ಯಾವ ರೀತಿ ಇಸ್ಲಾಮನ್ನು ಕಲಿತಾ ಇದ್ದೇವೋ ಅದೇ ರೀತಿ ಇಲ್ಲಿನ ಭಾರತದ ಅಭಿವೃದ್ಧಿಗೆ ಬೇಕಾಗಿರುವ ಲೌಕಿಕವಾದಂತಹ ವಿದ್ಯಾಭ್ಯಾಸವನ್ನು ಸಹ ಕೊಡಬೇಕಾದಂತಹ ಒಂದು ಅಗತ್ಯ ನಮಗಿದೆ ಎಂಬುದನ್ನು ಮನಗಂಡು, ನಮಗಿದೆ ಎಂಬುದನ್ನು ಮನಗಂಡು ಏಕ ಸೂರಿನಡಿಯಲ್ಲಿ ಅಥವಾ ಒಂದೇ ಸೂರಿನಲ್ಲಿ ಎರಡು ವಿದ್ಯಾಭ್ಯಾಸವನ್ನು ಕೊಡುವಂತಹ ಒಂದು ಪರಿಕಲ್ಪನೆಗೆ ಮುನ್ನುಡಿಯಾಗಿ ಹಾಕಿದವರು ಅಥವಾ ಅಂತಹ ಒಂದು ದಾಪುಗಾಲಿಟ್ಟವರು ಶೇಖುನಾ ನೂರುಲ್ ಉಲಮಾ ಎಂ.ಎ. ಉಸ್ತಾದ್ರವರಾಗಿದ್ದರು. ಅದರ ಒಂದು ಹೆಜ್ಜೆ ಗುರುತಾಗಿದೆ ನಾವೀಗ ಕಾಣುತ್ತಾ ಇರುವಂತಹ ಅತಿ ವಿಜೃಂಭಣೆಯಿಂದ 55ನೇ ಸಂಭ್ರಮವನ್ನು ಕಾಣುತ್ತಿರುವ ಜಾಮಿಯಾ ಸ'ಅದಿಯ್ಯ ಅರಬಿಯ. ಪ್ರೀತಿಯ ಬಂಧುಗಳೇ, ನಮಗಿಂದು ಶಿಕ್ಷಣದ ಮಹತ್ವ ಗೊತ್ತಿದೆ, ನಮಗಿಂದು ಶಿಕ್ಷಣದ ಅಗತ್ಯವೇನು ಎಂಬುದು ಸಹ ಗೊತ್ತಿದೆ. ಆದರೆ ಇಂದು ಕಾಣುತ್ತಿರುವಂತಹ ಶಿಕ್ಷಣದ ಅವಸ್ಥೆ ಏನು? ಕೇವಲ ತಮ್ಮನ್ನು ಕಲಿಸಿದಂತಹ ಗುರುಗಳನ್ನು ಅಥವಾ ಪ್ರಾಧ್ಯಾಪಕರನ್ನು, ಪ್ರೊಫೆಸರ್ಗಳನ್ನು ಕಾಲೇಜಿನಲ್ಲಿ ಒಂದು ರೂಮಿನಲ್ಲಿ ಕೂಡಿ ಹಾಕುವಂತಹ ಅಥವಾ ಅವರ ವಿರುದ್ಧ ಘೇರಾವ್ ಹಾಕುವಂತಹ ಒಂದು ನೀಚ ಮಟ್ಟಕ್ಕೆ ಇಳಿಯುವಂತಹ ವಿದ್ಯಾರ್ಥಿ ಸಮೂಹವನ್ನು ನಾವು ಕಾಣುತ್ತಾ ಇದ್ದೇವೆ. ಮತ್ತೊಂದು ಭಾಗದಲ್ಲಿ ನಾವು ಕಲೀಲಿಕ್ಕೆ ಹೋಗುವುದು MBBS ಆಗಿರಬಹುದು ಅಥವಾ ವೈದ್ಯ ಲೋಕವಾಗಿರಬಹುದು. ಆದರೆ ವೈದ್ಯ ಲೋಕಕ್ಕೆ ಅಪಮಾನವಾಗಿರುವಂತಹ, ಅಮಲು ಪದಾರ್ಥಗಳ ದಾಸರಾಗಿರುವಂತಹ ಅದೇ ವೈದ್ಯ ಲೋಕದ ವಿದ್ಯಾರ್ಥಿಗಳನ್ನು ನಾವು ಕಾಣುತ್ತಾ ಇದ್ದೇವೆ. ಅಂದರೆ ಬಹಳ ವಿಪರೀತವಾಗಿ ನಾವು ಅದನ್ನು ನೋಡ್ತಾ ಇದ್ದೇವೆ. ಒಂದು ದಿಕ್ಕಿನಲ್ಲಿ ನೋಡುವುದಾದರೆ ನಮ್ಮ ಆರೋಗ್ಯಕ್ಕೆ ಕೇಡು ಮಾಡುವಂತಹ ವಿಷಯಗಳನ್ನು ಬಿಟ್ಟು ಅದಕ್ಕೆ ಟ್ರೀಟ್ಮೆಂಟ್ ಮಾಡುವುದು ಹೇಗೆ ಎಂದು ಕಲಿಯುತ್ತಿರುವವರು ಅದೇ ಒಂದು ಅಮಲು ಪದಾರ್ಥಗಳ ದಾಸರಾಗಿದ್ದಾರೆ. ಪ್ರೀತಿಯ ಬಂಧುಗಳೇ, ಇದು ನಿಜವಾಗಿ ಏನು ಇದಕ್ಕೆ ಕಾರಣ?
ಅವರಿಗೆ ನೈತಿಕವಾದಂತಹ ಒಂದು ಪ್ರಜ್ಞೆ ಅಥವಾ ಧಾರ್ಮಿಕವಾದಂತಹ ಒಂದು ಪ್ರಜ್ಞೆ ಅವರಲ್ಲಿ ಇಲ್ಲದ ಒಂದೇ ಒಂದು ಕಾರಣದಿಂದಾಗಿದೆ. ಇಲ್ಲವಾದಲ್ಲಿ ಸ್ವತಃ ಕಲಿಸಿದಂತಹ ಗುರುಗಳನ್ನು ಬಂದ್ ಮಾಡುವ, ಅವರ ವಿರುದ್ಧ ಘೇರಾವ್ ಹಾಕುವ, ಅಥವಾ ಅಮಲು ಪದಾರ್ಥಗಳಿಗೆ ದಾಸರಾಗುವ, ಅಥವಾ ವಿಧ್ವಂಸಕ ಕೃತ್ಯಗಳಲ್ಲಿ ದೊಡ್ಡ ದೊಡ್ಡ ಪದವೀಧರರೇ ಭಾಗಿಯಾಗುವಂತಹ ಒಂದು ಸನ್ನಿವೇಶ ನಾವು ನೋಡ್ತಾ ಇದ್ದರೆ ಅದರ ಹಿಂದೆ ಇರುವಂತಹ ಸತ್ಯವೇನು? ಇಲ್ಲಿ ನೈತಿಕವಾದಂತಹ ಜಾಗೃತಿ ಅಥವಾ ನೈತಿಕವಾದಂತಹ ಶಿಕ್ಷಣ ಅವರಿಗೆ ಸಿಗುತ್ತಾ ಇಲ್ಲ, ಅಥವಾ ಮಾರಲ್ ಎಜುಕೇಶನ್ ಸಿಗುತ್ತಾ ಇಲ್ಲ. ಕೇವಲ ಪದವಿಗಳು ಮಾತ್ರ ಸಿಗುತ್ತಾ ಇದೆ. MBBS ಮಾಡ್ತಾ ಇದ್ದಾರೆ, IAS ಮಾಡ್ತಾ ಇರಬಹುದು, IPS ಮಾಡ್ತಾ ಇರಬಹುದು, IFS ಮಾಡ್ತಾ ಇರಬಹುದು, ದೊಡ್ಡ ದೊಡ್ಡ ಹುದ್ದೆಗಳನ್ನು ಅವರು ಅಲಂಕೃತಗೊಳಿಸ್ತಾ ಇರಬಹುದು. ಆದರೆ ನಾವಿಂದು ಕಾಣುತ್ತಿರುವಂತೆ ಎಷ್ಟೋ ದೊಡ್ಡ ದೊಡ್ಡ ಡಾಕ್ಟರ್ಗಳು ಸಹ ಜನರನ್ನು ದೋಷುವಂತಹ ಕಾರ್ಯಕ್ಕೆ ಇಳಿದುವುದು ನಮಗೆಲ್ಲ ಗೊತ್ತಿರುವಂತಹ ವಿಷಯ. ಅಂತಹ ಅದೇ ರೀತಿ ಎಷ್ಟೋ ದೊಡ್ಡ ದೊಡ್ಡ ರಾಜಕಾರಣಿಗಳು, ಲಾಯರ್ಗಳಾಗಿರಬಹುದು, ಅವರಿಂದಲೂ ಎಷ್ಟೋ ಅನ್ಯಾಯಗಳು ನಡೆಯುತ್ತಾ ಇದೆ. ಅದೇ ರೀತಿ ಇಲ್ಲಿ ಕಲಿತಂತಹ ಎಷ್ಟೋ ಮಂದಿ ಪದವೀಧರರುಗಳಿಂದ ಇಂತಹ ಅನೈತಿಕವಾದಂತಹ ಚಟುವಟಿಕೆಗಳು ಅಥವಾ ಸಮಾಜಕ್ಕೆ ಕಂಟಕವಾಗುವಂತಹ ಚಟುವಟಿಕೆಗಳು ನಡೆಯುತ್ತಾ ಇದ್ದರೆ ಅದರ ಹಿಂದಿರುವ ಕಾರಣ ನಮಗೆಲ್ಲ ಗೊತ್ತಿರುವಂತದ್ದು ದೇವ ಭಯ ಅಥವಾ ಧಾರ್ಮಿಕ ಜಾಗೃತಿ ಅಥವಾ ನೈತಿಕವಾದಂತಹ ಒಂದು ಜಾಗೃತಿ ಇಲ್ಲವಾದ ಕಾರಣದಿಂದಾಗಿದೆ. ಇದೆಲ್ಲವನ್ನು ಮನಗಂಡು ಬಹಳ ದೀರ್ಘವಾದಂತಹ ದೃಷ್ಟಿಯೊಂದಿಗೆ, ದೀರ್ಘ ದೃಷ್ಟಿಯಿಂದ ಚಿಂತಿಸಿದ ಉಲಮಾ ಅಗ್ರೇಸರರು ಜನರಿಗೆ ಕೇವಲ ಪದವಿಗಳನ್ನು ನೀಡುವ ಕಾಲೇಜುಗಳ ಅಗತ್ಯ ಮಾತ್ರವಲ್ಲ, ಬದಲಾಗಿ ಅವರಿಗೆ ಸಭ್ಯ ಸಮಾಜವನ್ನು, ಸುಸಂಸ್ಕೃತವಾದಂತಹ ಸಮಾಜದ ಮೂಲಕ, ಅಂತಹ ಒಂದು ನಾಗರಿಕರಾಗುವ ಮೂಲಕ ಈ ಜಗತ್ತಿಗೆ ಅವನ್ನು ಸಮರ್ಪಿಸಬೇಕು. ಆ ಮೂಲಕ ಭಾರತದ ಅಭ್ಯುದಯಕ್ಕೆ, ಧರ್ಮದ ಅಭ್ಯುದಯಕ್ಕೆ, ರಾಜ್ಯದ ಅಭ್ಯುದಯಕ್ಕೆ ಅವರನ್ನು ಅಣಿ ಮಾಡಬೇಕು ಎಂಬ ಒಂದು ಉದ್ದೇಶದಿಂದ ಜಾಮಿಯಾ ಸ'ಅದಿಯ್ಯ ಅರಬಿಯಾ ಅಲ್ಲಿ ಧಾರ್ಮಿಕ ವಿದ್ಯಾಭ್ಯಾಸವನ್ನು ನೀಡುವ ಮೂಲಕ, ಅದೇ ರೀತಿ ಲೌಕಿಕ ವಿದ್ಯಾಭ್ಯಾಸವನ್ನು ನೀಡುವ ಮೂಲಕ ಜನರನ್ನು ಅಥವಾ ಹೊಸ ಸಮುದಾಯವನ್ನು ಮೇಲೆತ್ತುವಂತಹ ಒಂದು ಕಾರ್ಯಗಳು ನಡೆಯುತ್ತಾ ಇದೆ. ಅಲ್ಹಮ್ದುಲಿಲ್ಲಾ, ನಿಮ್ಮಂತಹವರ ಎಲ್ಲಾ ರೀತಿಯ ಸಪೋರ್ಟ್ ಮತ್ತು ಬೆಂಬಲದಿಂದ ಇದೀಗ 55 ವರ್ಷ, 55 ವರ್ಷಗಳನ್ನು ಪೂರೈಸುವಾಗ ಕೇವಲ 12 ಮಂದಿ ವಿದ್ಯಾರ್ಥಿಗಳ ಮೂಲಕ ಆರಂಭಗೊಂಡಂತಹ ಆ ಒಂದು ವಿದ್ಯಾಸಂಸ್ಥೆ ಇಂದು ಒಂದೆರಡು ಎಕರೆ ಅಲ್ಲ, ಬರೋಬ್ಬರಿ 90 ಎಕರೆಗಳಿಗಿಂತ ಹೆಚ್ಚು ವಿಶಾಲವಾದ ಒಂದು ಕ್ಯಾಂಪಸ್ನಲ್ಲಿ ITI college, ITC college, arts and science and commerce college, ಅದೇ ರೀತಿ ಮೆಡಿಕಲ್ ಕಾಲೇಜುಗಳು, ಆಸ್ಪತ್ರೆಗಳು, ಅದೇ ರೀತಿ ಇಂತಹ ಎಲ್ಲಾ ರೀತಿಯ ವಿದ್ಯಾ ರಂಗಗಳನ್ನು ಸ್ಪರ್ಶಿಸುತ್ತಾ ಜನರಿಗೆ, ವಿದ್ಯಾರ್ಥಿಗಳಿಗೆ, ಯುವ ಸಮೂಹಕ್ಕೆ ಇವತ್ತು ಬೇಕಾದದ್ದು ಏನು ಎಂಬುದನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಆ ನಿಟ್ಟಿನಲ್ಲಿ ಅವರನ್ನು ಬೆಳೆಸಲಿಕ್ಕೆ ಆ ತರದ ಕಾರಣದಿಂದ 55 ವರ್ಷಗಳು ದಾಟುವಾಗ ಇಡೀ ಜಗತ್ತಿನಾದ್ಯಂತ ಸುಮಾರು 65,000ದಷ್ಟು ವಿದ್ಯಾರ್ಥಿಗಳು, ಈ ಸ'ಅದಿಯಾದಲ್ಲಿ ಕಲಿತ ವಿದ್ಯಾರ್ಥಿಗಳು ಹಲವಾರು ರಂಗಗಳಲ್ಲಿ ಡಾಕ್ಟರ್ಗಳಾಗಿ, ಇಂಜಿನಿಯರ್ಗಳಾಗಿ, ಲಾಯರ್ಗಳಾಗಿ, ಪೊಲೀಸರುಗಳಾಗಿ, ಅದೇ ರೀತಿ IAS ಅಧಿಕಾರಿಗಳಾಗಿ ಕಾರ್ಯಾಚರಣೆ ಮಾಡ್ತಾ ಇದ್ದರೆ, ಬಂಧುಗಳೇ, ಮದ್ರಸಾ ಎಂಬುದನ್ನು ಸಂಶಯ ದೃಷ್ಟಿಯಿಂದ ನೋಡುತ್ತಿರುವಂತಹ ಒಂದು ಕಾಲವಿದು. ಆದ್ದರಿಂದಲೇ ಈ ಒಂದು ಸಂಸ್ಥೆ ಆ ಮದ್ರಸಾ ಎಂಬುದನ್ನು ಸಂಶಯ ದೃಷ್ಟಿಯಿಂದ ನೋಡುವುದಾದರೆ, ನೀವು ಸಂಶಯಕ್ಕೆ ಎಡಮಾಡದ ರೀತಿಯಲ್ಲಿ ನೀವು ಈ ಒಂದು ಸಂಸ್ಥೆಗೆ ಬಂದು ನೀವು ನೋಡಿ, ಅಲ್ಲಿ ಕಲಿತಾ ಇರುವುದು ಕೇವಲ ಕುರ್ಆನ್ ವಿದ್ಯೆ ಮಾತ್ರವಲ್ಲ, ಅಲ್ಲಿ ಕಲಿತಾ ಇರುವುದು ಕೇವಲ ಅರಬಿ ಮಾತ್ರವಲ್ಲ, ಅಲ್ಲಿ ಕಲಿತಾ ಇರುವಂತದ್ದು ಸಂಪೂರ್ಣವಾದ ಉರ್ದು, ಇಂಗ್ಲಿಷ್, ಅರಬಿಕ್, ಮತ್ತಿತರ ಫಾರ್ಸಿ ಎಲ್ಲಾ ಭಾಷೆಗಳಲ್ಲೂ ಸಹ ವಿದ್ಯಾಭ್ಯಾಸವನ್ನು ಕೊಡುವುದರ ಜೊತೆಗೆ ಅವರನ್ನು ಇಂಜಿನಿಯರ್ಗಳನ್ನಾಗಿ ಮಾಡುವುದಾದರೆ ಆ ರೀತಿ, ಅದೇ ರೀತಿ ಡಾಕ್ಟರ್ಗಳನ್ನಾಗಿ ಮಾಡುವುದಾದರೆ ಆ ರೀತಿಯ ವಿದ್ಯಾಭ್ಯಾಸ ಕೊಡುವಂತಹ ಒಂದು ಶ್ರೇಷ್ಠ ಕೈಂಕರ್ಯವನ್ನು ಜಾಮಿಯಾ ಸ'ಅದಿಯಾ ಅರಬಿಯಾ ಕಳೆದ 55 ವರ್ಷಗಳಿಂದ ನಡೆಸಿಕೊಂಡು ಬರುತ್ತಾ ಇದೆ. ಆದ್ದರಿಂದಲೇ ಅದು ಮಾತ್ರವಲ್ಲ, ಅಲ್ಲಿ ಕಲಿತಾ ಇರುವಂತವರು ಹಾಗೆ ಹೇಳುವುದಾದರೆ ಇಲ್ಲಿಯೂ ಸಹ ಹಲವಾರು ಮೆಡಿಕಲ್ ಕಾಲೇಜುಗಳಿವೆ, ಎಲ್ಲಾ ಹಲವಾರು ITC ಕಾಲೇಜುಗಳು, ಪ್ರೊಫೆಷನಲ್ ಡಿಗ್ರಿಗಳನ್ನು ನೀಡುವಂತಹ ಕಾಲೇಜುಗಳಿವೆ. ಅದಕ್ಕೂ ಇದಕ್ಕೂ ಹಾಗಾದರೆ ಏನು ದೊಡ್ಡ ವಿಶೇಷತೆ ಏನೆಂದು ಕೇಳುವುದಾದರೆ ಹೇಳ ಬಯಸ್ತಾ ಇದ್ದೇನೆ, ಇಲ್ಲಿ ಕಾಲೇಜುಗಳಿರಬಹುದು ಅಥವಾ ವಿದ್ಯಾಸಂಸ್ಥೆಗಳಿರಬಹುದು, ಸ'ಅದಿಯಾ ಎಂಬುದು ಅಂತ ಹೇಳಿದರೆ ಅಲ್ಲಿ ಜನರಲ್ಲಿರುವಂತಹ, ಸಮಾಜದಲ್ಲಿರುವಂತಹ ಅತಿ ಬಡವರಾದ ಸಣ್ಣ ಸಣ್ಣ ಬಡ ಮಕ್ಕಳನ್ನಾಗಲಿ ಅಥವಾ ತಂದೆ ಇಲ್ಲದ, ತಾಯಿ ಇಲ್ಲದ ಅನಾಥರನ್ನು, ತಬ್ಬಲಿಗಳನ್ನು ಹುಡುಕಿಕೊಂಡು ಬಂದು ಅವರಿಗೆ ಇಂತಹ ಉತ್ಕೃಷ್ಟ ದರ್ಜೆಯ ಶಿಕ್ಷಣವನ್ನು ಕೊಡುವ ಮೂಲಕ ಡಾಕ್ಟರ್ ಅಬೂಬಕರ್ ಎಂಬಂತಹ ಒಬ್ಬ ವ್ಯಕ್ತಿ ಇಂದು ಕೋಯಿಕೋಡು ಮೆಡಿಕಲ್ ಕಾಲೇಜಿನ ಒಂದು ಉನ್ನತವಾದಂತಹ ಹುದ್ದೆಯಲ್ಲಿದ್ದಾರೆ. ಹೇಗೆ ಅಂತ ಹೇಳಿದರೆ, ರೋಡ್ ಸೈಡ್ ಅಲ್ಲಿ ಹುಳುಗಳು ಆಕ್ರಮಣ ಮಾಡ್ತಾ ಇದ್ದಂತಹ ಒಬ್ಬ ಅನಾಥ ಮಗುವಾಗಿದ್ದ ಡಾಕ್ಟರ್ ಅಬೂಬಕರ್ ಇಂದು ಡಾಕ್ಟರ್ ಆಗಿ ಹಲವಾರು ಡಾಕ್ಟರ್ಗಳಿಗೆ ಉಪನ್ಯಾಸವನ್ನು ನೀಡುವಂತಹ ಒಂದು ಪ್ರೊಫೆಸರ್ ಆಗುವಂತಹ ಒಂದು ಮಟ್ಟಕ್ಕೆ ಬೆಳೆದಿದ್ದರೆ ಅದರೆಲ್ಲರ ಕ್ರೆಡಿಟ್ ಹೋಗುವುದು ಇದೇ ಜಾಮಿಯಾ ಸ'ಅದಿಯಾ ಅರಬಿಯಾ ಎಂಬಂತಹ ಈ ಸಂಸ್ಥೆಗಳಿಗೆ, ಮರ್ಕಜ್ ಸಕಾಫತಿ ಸುನ್ನಿಯಾ ಎಂಬಂತಹ ಸಂಸ್ಥೆಗಳಿಗೆ, ಸಿರಾಜುಲ್ ಹುದಾ ಎಂಬಂತಹ ಸಂಸ್ಥೆಗಳಿಗಾಗಿದೆ. ಪ್ರೀತಿಯ ಬಂಧುಗಳೇ, ನಾನು ನಿಲ್ಲಿಸ ಬಯಸ್ತಾ ಇದ್ದೇನೆ. ಈ ರೀತಿ ಸಾವಿರಾರು ಸಮಾಜಮುಖಿ ಕಾರ್ಯಗಳನ್ನು ಈ ಜಗತ್ತಿಗೆ ಕೊಡುವ ಮೂಲಕ, ಅದೇ ರೀತಿ ಹಲವಾರು ಸಂಪನ್ನರನ್ನು ಕಂಡು ಅವರಿಂದ ದಾನಗಳನ್ನು ಪಡೆದು ಕಟ್ಟಕಡೆಯ ಬಡವನಿಗೂ ಸಹ ಅದರ ಆ ಎಲ್ಲ ಫಲವನ್ನು ಅವರಿಗೆ ನೀಡ ಮಾಡುವಲ್ಲಿ, ಕೊಡ ಮಾಡುವಲ್ಲಿ ಉತ್ಸುಕರಾಗಿ ನಮಗೆ ದಾರಿ ಮಾಡಿಕೊಟ್ಟ ಎಂ.ಎ. ಉಸ್ತಾದ್ರವರ ದಾರಿಯಲ್ಲಿ ನಡೆಯುತ್ತಿರುವಾಗ, ಪ್ರೀತಿಯ ಬಂಧುಗಳೇ, ನಾವೀಗ ಗೊತ್ತಿದೆ, ಇಲ್ಲಿ SYS ಇದೆ, ಕರ್ನಾಟಕ ಮುಸ್ಲಿಂ ಜಮಾಅತ್ ಇದೆ, SSF ಇದೆ, ಇನ್ನಿತರ ಸುನ್ನಿ ಸಂಘಟನೆಗಳಿವೆ. ಎಲ್ಲಾ ಸಂಘಟನೆಗಳಿಗೂ ಆದರ್ಶಪ್ರಾಯವಾಗಿ ಸಂಘಟನೆ ಅಂತ ಹೇಳಿದರೆ ಹೇಗೆ, ಅದನ್ನು ಹೇಗೆ ನಡೆಸಬೇಕು ಎಂಬುದನ್ನು ಸಹ ಜಗತ್ತಿಗೆ ತೋರಿಸಿಕೊಟ್ಟ ಒಬ್ಬ ಮಹಾನ್ ಮಹಾನ್ ತಜ್ಞರಾಗಿದ್ದರು ನೂರುಲ್ ಉಲಮಾ ಎಂ.ಎ. ಉಸ್ತಾದ್. ಅವರು ಹುಟ್ಟು ಹಾಕಿದ ಆ ಸಂಸ್ಥೆಗೆ ಬರೋಬ್ಬರಿ 55ರ ಸಂಭ್ರಮ ಈಗ ನಡೆಯುತ್ತಾ ಇರುವಾಗ, ಆ ನಿಟ್ಟಿನಲ್ಲಿ ಅದನ್ನು ಕೊಂಡಾಡಲಿಕ್ಕೆ ಬೇಕಾಗಿ ಇದೇ ನವೆಂಬರ್ 22, 23 ಮತ್ತು 24 ಈ ದಿನಾಂಕಗಳಲ್ಲಿ ಕಾಸರಗೋಡಿನ ಸಅದಾಬಾದ್ನಲ್ಲಿ ನಡೆಯುವ ಆ ಮಹಾ ಸಮ್ಮೇಳನಕ್ಕೆ ಈ ನಾಡಿನ ಸರ್ವ ಬಂಧುಗಳನ್ನು ಹಾರ್ದಿಕವಾಗಿ ಪ್ರೀತಿಯಿಂದ ಆಮಂತ್ರಿಸುತ್ತಾ ಇದ್ದೇವೆ. ಸಂಶಯದಿಂದ ನೋಡಬೇಕಾದ ಅಗತ್ಯವಿಲ್ಲ. ಮದ್ರಸಾ.